ವಿಜಯಪುರ ಮಳೆ ಬಂದರೆ ಸೋರುವ ಮೇಲ್ಛಾವಣಿ, ಒಡೆದು ಹೋಗಿರುವ ಮೇಲ್ಛಾವಣಿಯ ಶೀಟ್ಗಳ ನಡುವೆ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿಲ್ಲ. ದೇವನಹಳ್ಳಿ ತಾಲೂಕಿನಾದ್ಯಂತ 55 ಶಾಲೆಗಳು ಶಿಥಿಲ ವ್ಯವಸ್ಥೆಯಲ್ಲಿದ್ದು, ವಿಜಯಪುರ ಹೋಬಳಿಯ ಸುಮಾರು ಅನೇಕ ಶಾಲೆಗಳು ಸೋರುವ ಸ್ಥಿತಿಯಲ್ಲಿದೆ. ವಿಜಯಪುರ ಹೋಬಳಿಯ ಬಿಜಾವಾರ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿದ್ದರೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸುಸಜ್ಜಿತವಾದ ಕಟ್ಟಡವಿಲ್ಲ. ಹಿಂದೆ ನೂರಾರು ಮಂದಿ ವಿದ್ಯಾರ್ಥಿಗಳು ಓದುತ್ತಿದ್ದ ಈ ಶಾಲೆಯಲ್ಲಿ ಪ್ರಸಕ್ತ ಸಾಲಿನಲ್ಲಿ 59 ಮಂದಿ ವಿದ್ಯಾರ್ಥಿಗಳಿದ್ದಾರೆ. ದಿನೇ ದಿನೇ ಶಾಲೆಗೆ ದಾಖಲಾಗುವ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿತವಾಗುತ್ತಿದೆ. 3 ಮಂದಿ ಶಿಕ್ಷಕರಿದ್ದಾರೆ. ಇಲ್ಲಿರುವ 7 ಕೊಠಡಿಗಳ ಪೈಕಿ 4 ಕೊಠಡಿಗಳಲ್ಲಿ ಮಕ್ಕಳು ಕಲಿಯುತ್ತಿದ್ದಾರೆ. ಕಲಿಯುತ್ತಿರುವ ಕೊಠಡಿಗಳ ಪೈಕಿ 2 ಕೊಠಡಿಗಳು ಸೋರುತ್ತಿವೆ. ಉಳಿದ ಕೊಠಡಿಗಳು ಬಳಕೆಗೆ ಯೋಗ್ಯವಾಗಿಲ್ಲ. 1974ರಲ್ಲಿ ನಿರ್ಮಾಣವಾಗಿರುವ ಶಾಲೆಯ ಕಟ್ಟಡವು ಶಿಥಿಲಾವಸ್ಥೆ ತಲುಪಿದೆ. ಹಳೆಯ ಕಟ್ಟಡವನ್ನು ತೆರವುಗೊಳಿಸಿ ನೂತನ ಕಟ್ಟಡ ನಿರ್ಮಾಣ ಮಾಡಿಕೊಡುವಂತೆ ಎಷ್ಟು ಮನವಿಗಳು ಸಲ್ಲಿಸಿದರೂ ಏನೂ ಪ್ರಯೋಜನವಾಗಿಲ್ಲವೆಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಸ್ವಾಮಿ ದೂರಿದ್ದಾರೆ. ಇನ್ನು ವಿಜಯಪುರ ಹೋಬಳಿಯ ಪಿ ರಂಗನಾಥಪುರ, ಎ ರಂಗನಾಥಪುರ ಹಾಗೂ ಚಿನುವಂಡನಹಳ್ಳಿ ಸರ್ಕಾರಿ ಶಾಲೆಗಳು ಸೋರುತ್ತಿರುವ ಶಾಲೆಗಳಾಗಿವೆ. ಇಲ್ಲಿ ಶಾಲಾ ಮಕ್ಕಳ ಸಂಖ್ಯೆ ತೀರಾ ಕಡಿಮೆ ಇದ್ದು ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಿಕೊಟ್ಟರೆ ದಾಖಲಾತಿಗಳು ಹೆಚ್ಚಿಸಬಹುದೆಂದು ಶಿಕ್ಷಕರು ಮತ್ತು ಸ್ಥಳೀಯ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ತಾಲೂಕು ಶಿಕ್ಷಣಾಧಿಕಾರಿ ಸುಮಾದೇವಿ ಮಾತನಾಡಿ, ಶಾಲೆಗಳಿಗೆ ವಾರ್ಷಿಕವಾಗಿ 25,000 ಹಣ ನೀಡಲಾಗಿದೆ. ರಿಪೇರಿ ಖರ್ಚಿಗೆ ಶಾಲಾ ಖರ್ಚಿಗೆ ಬಳಸಿಕೊಳ್ಳಬಹುದು ಹಾಗೂ ಮೇಲಾಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿಗಳಿಗೆ ಪತ್ರ ಬರೆದಿದ್ದೇವೆ. ಪಂಚಾಯಿತಿ ಮುಖಾಂತರ ರಿಪೇರಿ ಮಾಡಿಸಿಕೊಳ್ಳಲು ಹೇಳಲಾಗಿದೆ. ಕಳೆದ ಸಾಲಿನಲ್ಲಿ 25 ಸಾಲುಗಳನ್ನು ರಿಪೇರಿ ಮಾಡಿಸಲಾಗಿದೆ. ಇನ್ನುಳಿದ ಶಾಲೆಗಳನ್ನು ಈ ವರ್ಷದಲ್ಲಿ ರಿಪೇರಿ ಮಾಡಿಸಲಾಗುವುದು ಎಂದರು.
ವಾಸ್ತವಾಂಶ ಹೇಳ್ಬೇಕು, ನಮ್ಮ ತಲೆಗೆ ಏನು ಬಂದ್ಬಿಡ್ತದೆ ಅಂತೇಳಿ ನೀವು ಮರೆ ಮಚ್ಚ ಕೊಟ್ರೆ.
ಇಟ್ಕೊಂಬಿಟ್ನಲ್ಲ, ಇಟ್ಕೊಂಡ್ರು ಹಂಗೆಲ್ಲ. ಪುಷ್ಪಕ್ಕ ಕೂರ್ಲು ಬಿಡ, ಪುಷ್ಪಕ್ಕ ನಾನು ಕೂರ್ಲಲ್ಲ, ನಿನ್ ಕೆಲಸ ಇವಾಗ. ಏ, ನಾನು ಒಳಗೋಗ್ಬೇಕು. ಗುಳಿ ಗುಳಿ ಬಂದ್ಬಿಡು. ನಿಂಗೆ ಗೊತ್ತಾ ನೀನು ನಿಂತಿದ್ಯಾ?
ನಿಂಗೇನು ಗೊತ್ತು?
ಸರ್.
ಯಾರೋ ಮೇಡಮ್ ಹೇಳಿದ್ರಾ?
ನಮ್ಮಣ್ಣ ಯಶವಂತ್ ಅಂತ. Hello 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 hello, sir, photo ಇರ್ತಾರಾ? ಫೋಟೋ.
ಅದ್ರ ಬಗ್ಗೆ ತಾವು ಗ್ರಾಮ ಪಂಚಾಯತಿಯವರಾಗಿ ಏನು ಹೇಳ್ತೀರಾ ಸರ್?
ಇದು ಡೆಮಾಲೇಷನ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಕೊಡೋದು ಸೂಕ್ತ ಅಂತ ನಮ್ಗನ್ನಿಸ್ತದೆ. ಯಾಕಂದರೆ 59 ಜನ ಮಕ್ಕಳವ್ರೆ, ಎಲ್ಲ ರೂಮ್ಗಳು ಸುರಿತಾ ಇದೆ.
ಹಾಂ ಹಾಂ
ಸುರಿದು ಎಲ್ಲ ಕಡೆ ಪಾಠ ಪ್ರವಚನ ಕೇಳೋಕ್ಕೆ ಮಕ್ಕಳಿಗೆ ಒಂಥರ ಭಯ. ಮಳೆಗಾಳಿ ಮಳೆ ಇರೋ ಕಡೆ ಮಕ್ಕಳು ಅವತ್ತೊಂದು ದಿನ ಶಾಲೆಗೆ ಬರಲ್ಲ.
ಹ್ಞೂ.
ಮಳೆ ಇದೆ, ಸುರಿತಾ ಇರ್ತದೆ, ನೆಮ್ ತಟ್ತಾ ಇರ್ತದೆ, ಒಂದೊಂದು ತೊಟ್ಟೆ ಒಂದೊಂದು ತೊಟ್ಟೆ. ಅದಕ್ಕೆ ಸರ್ಕಾರ ಕ್ರಮ ತಗೊಂಡು ಶಿಥಿಲ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಕೊಟ್ರೆ ನಮ್ಗೆ ಅನುಕೂಲ ಅಂತ.
ಎಷ್ಟು ವರ್ಷದ ಹಳೆಯದು ಸರ್ ಇದು?
ಸರ್, ಸುಮಾರು ಅದು 1937ನೇ ಇಸ್ವಿ ಇದು.
ಹಾಂ
ಸ್ವತಂತ್ರ ಬರೋಕ್ಕೆ ಮುಂಚೆ ಸ್ಕೂಲ್ ಕಟ್ಟಿರೋ ಸ್ಕೂಲ್ ಇದು. ಎಲ್ಲ ದಾನಿಗಳು ಕಟ್ಕೊಟ್ಟಿರೋದು.
ಹಾಂ
ಇವೆಲ್ಲ ಒಂದು 40 ವರ್ಷ ಆಗಿದೆ.
ಹಾಂ.
ಅಂದರೆ ಅವಾಗ ಅಂಥ ಕಾಂಟ್ರಾಕ್ಟು 50-60 ವರ್ಷ ಹಿಂದಿನ ಮಾತೆ.
ಎಲ್ಲ 40-50 ವರ್ಷದ ಹಿಂದಿನ ಹಳೆ ಹಳೆ ಕಟ್ಟಡನೇ, ಹಿಂದಿನ ಹಳೆ ಕಟ್ಟಡಗಳೇ ಇರೋದು.
ಹಳೆ ಕಟ್ಟಡಗಳು ಎಲ್ಲ ಸಾರಗಳು ಸೋರ್ತಾ ಇದೆ ಸರ್.
ಎಲ್ಲ ಶಾಲೆಗಳು ಸೋರ್ತಾ ಇವೆ. ತಮ್ಮ ಹೆಸರಣ್ಣ?
ನಮ್ಮ ಹೆಸರು ರಾಮಸ್ವಾಮಿ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರು, ಬಿಜ್ಜವಾರ.
ಕೊಠಡಿಗಳು ಖಾಲಿ ಇದಾವಂತೆ. ಅಲ್ಲಿ ದೊಡ್ಡ ಮಕ್ಕಳನ್ನ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು 1 to 3,
ಒಂದು ನಿಮಿಷ ಮೇಡಮ್.
1ರಿಂದ 3ನೇ ಕ್ಲಾಸ್ ತರಗತಿ ಮಕ್ಕಳನ್ನು, ನಲಿಕಲಿ ಮಕ್ಕಳನ್ನು ಇಲ್ಲೇ ಒಂದು ರೂಮಲ್ಲಿ, ಸುರಕ್ಷಿತವಾಗಿರುವ ರೂಮ್ನಲ್ಲಿ ಕೂರಿಸ್ಬಿಟ್ಟು ಪಾಠ ಮಾಡುವಂಥದ್ದು. ಎರಡನೇದಾಗಿ ದೊಡ್ಡ ಮಕ್ಕಳನ್ನ ಹೈಸ್ಕೂಲಲ್ಲಿ ಖಾಲಿ ಇರತಕ್ಕಂಥ ಕೊಠಡಿಗಳಲ್ಲಿ
ಹ್ಞೂ.
ಕೂರಿಸ್ಬಿಟ್ಟು ಪಾಠ ಮಾಡುವಂಥದ್ದು.
ಈಗ ಶಾಲೆ ಶಿಥಿಲವಾಗಿರೋದಕ್ಕೆ ಏನು ಕ್ರಮ ತಗೊಳ್ತೀರಿ, ಏನಾಗ್ತದೆ?
ಅದಕ್ಕೆ ಲೆಟ್ರ್ ಬರೀತಾ ಇದ್ದೀವಿ ಪಂಚಾಯತಿಗೆ.
ಯಾರಿಗೆ ಮೇಡಮ್? ಹಾಂ, ಈಗ CSR ಅನುದಾನದಲ್ಲಿ ಕೊಡೋದಕ್ಕೆ ಏನು ಅಡ್ಡಿ ಆಗ್ತದೆ ಇದಕ್ಕೆ?
CSRನವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ.
ಹ್ಞೂ.
ಮೇಡಮ್, ತಾಲೂಕಿನಲ್ಲಿ ಎಷ್ಟು ಶಾಲೆಗಳು ಶಿಥಿಲವಾಗಿವೆ, ಎಷ್ಟು ಇದಾಗಿದೆ ಮೇಡಮ್ ಈ ಥರ?
ನಾವು ಡಾಟಾ ಅವ್ರ ಹತ್ರ ಮುಂದಿನ ಸರಿ
ತಾಲೂಕಲ್ಲಿ
ಶಿಥಿಲವಾಗಿರೋದು ಒಂದು
ಕೊಡ್ತೀವಿ.
58 ಇದ್ದಾವೆ.
20% ಇರ್ಬೋದು.
ಒಂದು 48 ಶಾಲೆಗಳು ಶಿಥಿಲವಾಗಿದ್ದಾವೆ. ಆ ಕೆಲ.